ವಿದ್ಯಾರ್ಥಿಗಳಿಗೆ ಬೆಳಗಿನ ಶುಭೋದಯ. ನನ್ನ ಹೆಸರು MA Umesh Babu, Shri Marulasiddeshwara ಸ್ಮಾರಕ ನಾಗಸಮುದ್ರ ಶಿಖರಣ್ಣ ಪ್ರೌಢಶಾಲೆ, ಬೆಂಡೆಕೆರೆ, ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ. ಇಲ್ಲಿ ಸಮಾಜ ವಿಜ್ಞಾನ ಶಿಕ್ಷಕರಾಗಿ ಮತ್ತು ಮುಖ್ಯೋಪಾಧ್ಯಾಯರಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದೇನೆ. ವಿದ್ಯಾರ್ಥಿಗಳೇ, ಈ ದಿನ ನಾವು 8ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಇತಿಹಾಸ ವಿಭಾಗದಲ್ಲಿ ಭಾರತದ ಪ್ರಾಚೀನ ನಾಗರಿಕತೆಗಳು ಭಾಗ 2 ಈ ವಿಷಯದ ಬಗ್ಗೆ ನಾವು ಅಧ್ಯಯನವನ್ನು ಮಾಡೋಣ. ಮಕ್ಕಳೇ, ಇಂದಿನ ತರಗತಿಯಲ್ಲಿ ನಾವು ತಿಳ್ಕೊಂಡಿದ್ವಿ ಭಾರತದ ಪ್ರಾಚೀನ ನಾಗರಿಕತೆಗಳು, ಅದರಲ್ಲಿ ಮುಖ್ಯವಾಗಿ ಸಿಂಧೂ ನಾಗರಿಕತೆ. ಈ ಸಿಂಧೂ ನಾಗರಿಕತೆ ಸಿಂಧೂ ನದಿಯ ದಂಡೆಯ ಮೇಲೆ ಉಗಮ ಆದಂತಹ ನಾಗರಿಕತೆಯಾಗಿದ್ದು, ಇದಕ್ಕೆ ಸಿಂಧೂ ನಾಗರಿಕತೆ ಅಂತ ಹೇಳಿ ಕರಿತೀವಿ. ಇದು ಸುಮಾರು ಭಾರತದ ಇತಿಹಾಸವನ್ನ, ನಾಗರಿಕತೆಯನ್ನ 4600 ವರ್ಷಗಳಷ್ಟು ಹಿಂದೆ ಕೊಂಡೊಯ್ಯುತ್ತೆ. ಈ ಸಿಂಧೂ ನದಿಯ ದಂಡೆಯ ಮೇಲೆ ಉತ್ಖನನ ಮಾಡಿದಂತಹ ಸಂದರ್ಭದಲ್ಲಿ ಸಿಕ್ಕಂತಹ ಪ್ರಾಚೀನ ನಗರಗಳಾದಂತಹ ಹರಪ್ಪ ಮತ್ತು ಮಹೇಂಜದಾರೋ ಈ ಪ್ರದೇಶಗಳು ನಾಗರಿಕತೆಯ ಕುರುಹುಗಳನ್ನು ಬಿಟ್ಟು ಹೋಗಿವೆ. ಇಲ್ಲಿ ಈಗಿನ ಕಾಲದಲ್ಲಿ ಯಾವ ರೀತಿಯಾದಂತಹ ಆಧುನಿಕ ವ್ಯವಸ್ಥೆಯನ್ನು ಹೊಂದಿ ಗೃಹ ನಿರ್ಮಾಣ, ನಗರ ವ್ಯವಸ್ಥೆಯನ್ನ ಮಾಡ್ಕೊಂಡಿರ್ತೀವೋ ಅದೇ ರೀತಿಯಾದಂತಹ ನಾಗರಿಕತೆ 4600 ವರ್ಷಗಳ ಹಿಂದೆ ಈ ಒಂದು ಹರಪ್ಪ ಮತ್ತು ಮಹೇಂಜದಾರೋ ಈ ಪ್ರದೇಶಗಳಲ್ಲಿ ಕಂಡು ಬಂದಿತ್ತು ಅನ್ನೋದನ್ನು ನಾವು ತಿಳ್ಕೊಂಡಿದ್ವಿ. ನಂತರ ಮುಂದಿನ ಅಧ್ಯಯನವನ್ನು ಮಾಡ್ತಾ ವೇದಗಳ ಕಾಲ, ವೇದಗಳು ಎಷ್ಟು, ವೇದಗಳು ಯಾರ ಕಾಲದಲ್ಲಿ ರಚನೆಯಾದವು, ಯಾರಿಂದ ರಚಿಸಲ್ಪಟ್ಟು, ಅವುಗಳ ಕಾಲಾವಧಿ ಎಷ್ಟು ವೇದಗಳಿವೆ ಅನ್ನುವುದನ್ನು ಇಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಮಕ್ಕಳ, ವೇದಗಳ ಕಾಲದ ಅಧ್ಯಯನವನ್ನು ಮಾಡಿದಂತಹ ಸಂದರ್ಭದಲ್ಲಿ ವೇದಗಳ ರಚನೆ ಯಾರಿಂದ ಆಯಿತು ಅನ್ನುವಂತಹ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ. ವೇದಗಳನ್ನ ರಚಿಸಿದವರು ಆರ್ಯರು ಅಂತೇಳಿ ತಿಳ್ಕೊಳ್ತೀವಿ. ಇವರು ದಕ್ಷಿಣ ರಷ್ಯಾದ ಯೂರಲ್ ಪರ್ವತದ ಇಳಿಜಾರು ಪ್ರದೇಶಗಳಲ್ಲಿದ್ದ ಆದಿ ಇಂಡೋ ಯುರೋಪಿಯನ್ ಬುಡಕಟ್ಟಿಗೆ ಸೇರಿದವರಾಗಿದ್ದರು. ಯಾರು? ಈ ಆರ್ಯ ಜನಾಂಗದವರು. ಇವರು ಮಧ್ಯ ಏಷ್ಯಾದ ಮೂಲಕ ಇರಾನ್ ಪ್ರಸ್ಥಭೂಮಿಗೆ ಬಂದು ಈ ಬುಡಕಟ್ಟುವಿನ ಕೆಲವು ಗುಂಪುಗಳು ಆಫ್ಘಾನಿಸ್ತಾನವನ್ನು ದಾಟಿ ಪಂಜಾಬ್ ಪ್ರದೇಶಕ್ಕೆ ವಲಸೆ ಬಂದು ನೆಲೆಸಿದವು ಎಂದು ಭಾರತೀಯ ವಿದ್ಯಾಭವನದ ಪ್ರಕಟಿಸಿರುವಂತಹ ಭಾರತೀಯ ವಿದ್ಯಾಭವನ ಇದು ಪ್ರಕಟಿಸಿರುವಂತಹ The History and Culture of the Indian People ಅನ್ನುವಂಥ ಪುಸ್ತಕಗಳ ಶ್ರೇಣಿಯಲ್ಲಿನ ಮೊದಲ ಸಂಪುಟದಲ್ಲಿ ಖ್ಯಾತ ಇತಿಹಾಸಕಾರರಾದಂತಹ BK Ghosh ರವರು ಅಭಿಪ್ರಾಯಪಟ್ಟಿದ್ದಾರೆ. ಅಂದರೆ ಆರ್ಯರು ಮೂಲತಃ ಭಾರತದವರಾಗಲಿ, ಭಾರತದ ಪ್ರಜೆಗಳ ಅಥವಾ ಭಾರತದ ಮೂಲ ನಿವಾಸಿಗಳಾಗಿರಲಿಲ್ಲ, ಬೇರೆ ದೇಶದಿಂದ ವಲಸೆ ಬಂದು ಇಲ್ಲಿ ನೆಲೆ ನಿಂತವರು ಅನ್ನುವಂತಹ ವಿಚಾರವನ್ನ BK Ghosh ಇತಿಹಾಸಜ್ಞರು ಸ್ಪಷ್ಟಪಡಿಸಿದ್ದಾರೆ, ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಈ ಗುಂಪುಗಳು ಕಟ್ಟಿದ ಸಂಸ್ಕೃತಿಯನ್ನ ವೇದಗಳ ಆಧಾರದ ಮೇಲೆ ಅರ್ಥ ಮಾಡಿಕೊಂಡು ಅದನ್ನು ವೈದಿಕ ಸಂಸ್ಕೃತಿ ಅಂತ ಹೇಳಿ ಕರೆಯಲಾಗ್ತಿದೆ. ವೇದಗಳ ಕಾಲವನ್ನ ಶಾಲಿವಾಹನ ಶಕೆ ಪೂರ್ವದ 1500ರಿಂದ, ವೇದಗಳ ಕಾಲವನ್ನ ಶಾಲಿವಾಹನ ಶಕೆ ಪೂರ್ವದ 1500 1500ರಿಂದ ಶಾಲಿವಾಹನ ಶಕೆ ಪೂರ್ವದ 700ರ ನಡುವಿನ ಅವಧಿ ಅಂತ ಗುರುತಿಸಲಾಗಿದೆ. ಇದನ್ನ ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ. ಮೊದಲ ಭಾಗ ಋಗ್ವೇದದ ಕಾಲ ಅಥವಾ ಆರಂಭಿಕ ವೈದಿಕ ಕಾಲ ಅಂತೇಳಿ ಕರಿತೀವಿ. ಇದರ ಅವಧಿಯನ್ನು ಸುಮಾರು 1500ರಿಂದ ಶಾಲಿವಾಹನ ಶಕೆ ಪೂರ್ವದ 1000ದವರೆಗೆ ಅಂತೇಳಿ ಮೊದಲನೇ ಭಾಗವನ್ನು ಕರೆದ್ರೆ, ಎರಡನೇ ಭಾಗ ಉತ್ತರ ಋಗ್ವೇದ ಕಾಲ ಅಥವಾ ನಂತರದ ವೈದಿಕ ಕಾಲ ಅಂತೇಳಿ ಕರಿತೀವಿ. ಇದರ ಅವಧಿ ಸುಮಾರು ಶಾಲಿವಾಹನ ಶಕೆ 1000ರಿಂದ 700 ಅಂದರೆ ವೇದಗಳ. ಆದರೆ ವೇದಗಳು ಈ ಕಾಲಘಟ್ಟದಲ್ಲಿ ಬರವಣಿಗೆ ರೂಪದಲ್ಲಿ ರಚನೆಯಾಗಿರಲಿಲ್ಲ. ಇವು ಆರಂಭದಲ್ಲಿ ಮೌಖಿಕವಾಗಿ ಬೆಳೆದು ನಂತರದ ಕಾಲದಲ್ಲಿ ಸಾಕಷ್ಟು ಬದಲಾವಣೆಯೊಂದಿಗೆ ಬರಹದ ರೂಪಕ್ಕೆ ಬಂದಿವೆ ಅಂತೇಳಿ ಹೇಳಲಾಗುತ್ತೆ. ಅದಾದ ನಂತರ ವೇದಗಳೆಷ್ಟಿವೆ ಮಕ್ಕಳೇ? ವೇದಗಳ ಬಗ್ಗೆ ನೀವು ತಿಳ್ಕೊಂಡಿದ್ದೀರಾ. ವೇದಗಳೆಷ್ಟು ಅಂತಂದ್ರೆ 4 ವೇದಗಳನ್ನು ನಾವು ಕಾಣ್ತೀವಿ. ವೇದಗಳು 4. ಯಾವ ವೇದಗಳು? ಋಗ್ವೇದ, ಸಾಮವೇದ, ಯಜುರ್ವೇದ ಮತ್ತೆ ಅಥರ್ವಣ ವೇದ ಅಥವಾ ಅಥರ್ವ ವೇದ ಅಂತ ಹೇಳ್ತಾರೆ. ಒಂದು ಋಗ್ವೇದ, ಸಾಮವೇದ, ಯಜುರ್ವೇದ, ಅಥರ್ವವೇದ. ಪ್ರಮುಖವಾಗಿ ವೇದಗಳು ಪ್ರಕೃತಿಯ ಆರಾಧನೆ, ಯಾಗ ಯಜ್ಞಾದಿಗಳು, ಮಾಟವಿದ್ಯೆ ಮುಂತಾದವುಗಳ ಬಗೆಗಿನ ಸಂಗ್ರಹವಾಗಿದೆ. ಅವುಗಳನ್ನ ಸಂಹಿತೆ ಅಂತಲೂ ಸಹ ಕರೆಯುತ್ತಾರೆ. ಯಾವುಗಳನ್ನ? ವೇದಗಳನ್ನ ಸಂಹಿತೆ ಅಂತಲೂ ಸಹ ಕರೆಯಲಾಗುತ್ತೆ. ಪ್ರತಿಯೊಂದು ಸಂಹಿತೆಗೆ ಧಾರ್ಮಿಕ ಆಚರಣೆಗಳ ಬಗ್ಗೆ ವಿವರ ನೀಡುವಂತಹ ಬ್ರಾಹ್ಮಣಗಳೆಂಬ ಪಟ್ಟಿಗಳಿವೆ. ಪ್ರತಿಯೊಂದು ಬ್ರಾಹ್ಮಣವೂ ಸಹ ಒಂದು ಅರಣ್ಯಕ ಮತ್ತು ಒಂದು ಉಪನಿಷತ್ತನ್ನ ಹೊಂದಿದೆ. ಅರಣ್ಯದಲ್ಲಿ ವಾಸಿಸುತ್ತಿದ್ದ ಋಷಿಗಳಿಗೆ ಅಗತ್ಯವಾದಂತಹ ಅತೀಂದ್ರಿಯ ಉಪದೇಶಗಳು ಅರಣ್ಯಕದಲ್ಲಿವೆ. ಉಪನಿಷತ್ತುಗಳು ತತ್ವಜ್ಞಾನದ ಆಲೋಚನೆಯ ಕೃತಿಗಳಾಗಿವೆ. ಉಪನಿಷತ್ತುಗಳು ವೇದಕಾಲದ ಭಾರತೀಯ ಬೌದ್ಧಿಕ ಪ್ರಬುದ್ಧತೆಗೆ ಸಾಕ್ಷಿಗಳಂತೆ ಈಗಲೂ ಸಹ ನಿಂತಿವೆ. ಅಂದ್ರೆ ವೇದಗಳಲ್ಲಿ ತಿಳಿಸಿರುವಂತಹ ವಿಚಾರಗಳು ಆರ್ಯ ಜನಾಂಗದ ಒಂದು ಪ್ರಬುದ್ಧತೆಯನ್ನ, ಮುಖ್ಯವಾಗಿ ಭಾರತೀಯರ ಒಂದು ಪ್ರಬುದ್ಧತೆಯನ್ನ, ಜ್ಞಾನದ ದಾಹವನ್ನ, ಜ್ಞಾನದ ಬೆಳವಣಿಗೆಯನ್ನ ತಿಳಿಸುವಂತಹ ದಾಖಲೆಗಳಾಗಿ ಉಳಿದುಕೊಂಡಿವೆ. ನಂತರ ಋಗ್ವೇದದ ಕಾಲ. ವೇದಗಳಲ್ಲಿ ಋಗ್ವೇದ ಮೊದಲನೇದು. ಅದರ ಭಾಷೆ, ಅದರಲ್ಲಿ ಬರುವ ಭೌಗೋಳಿಕ ಮತ್ತು ಸಾಮಾಜಿಕ ಸನ್ನಿವೇಶಗಳು ಇದನ್ನು ಪುಷ್ಟೀಕರಿಸುತ್ತವೆ. ಋಗ್ವೇದದಲ್ಲಿ 1028 ಸೂಕ್ತ ಅಥವಾ ಸ್ತುತಿ ಗೀತೆಗಳಿದ್ದು ಅವು 10 ಮಂಡಲಗಳಲ್ಲಿ ವಿಂಗಡಿಸಲಾಗಿದೆ. ಇವೆಲ್ಲವೂ ಸಹ ಒಂದೇ ಕಾಲಕ್ಕೆ ರಚನೆಯಾದವುಗಳಲ್ಲ, ಏಕಕಾಲದಲ್ಲಿ ರಚನೆಯಾದಂಥವು ಈ ಸ್ತುತಿಗಳಲ್ಲ. ಋಗ್ವೇದದ ಪ್ರಾರಂಭಿಕ ಪಠ್ಯ ಮತ್ತು ಅಂತಿಮ ಪಠ್ಯ ಜೋಡಣೆಯ ನಡುವೆ ಸುಮಾರು 500 ವರ್ಷಗಳಷ್ಟು ದೀರ್ಘಕಾಲವಿತ್ತು ಅಂತೇಳಿ ಇತಿಹಾಸಕಾರರು ಹೇಳ್ತಾರೆ. ಋಗ್ವೇದದ ಭಾಷೆ ಇಂಡೋ ಯುರೋಪಿಯನ್ ಭಾಷಾ ಕುಟುಂಬಕ್ಕೆ ಸೇರಿದ ಒಂದು ಪ್ರಕಾರ. ಋಗ್ವೇದದಲ್ಲಿ ಪ್ರಸ್ತಾಪವಾಗಿರುವಂತಹ ಭೌಗೋಳಿಕ ಎಲ್ಲೆ ಆಫ್ಘಾನಿಸ್ತಾನದ ಹಿಂದೂ ಕುಶ್ ಪರ್ವತಗಳಿಂದ ಗಂಗಾ ಮತ್ತು ಯಮುನಾ ನದಿಗಳ ಪ್ರದೇಶವನ್ನು ಒಳಗೊಂಡಂತಹ ದೋಹಬ್ ಪ್ರದೇಶ, ಅಂದ್ರೆ ಎರಡು ನದಿಗಳ ಮಧ್ಯದ ಪ್ರದೇಶ, ಈಗಿನ ಉತ್ತರ ಪ್ರದೇಶ ರಾಜ್ಯದ ಪಶ್ಚಿಮ ಬಂಗಾಳದ ಭಾಗ ಇಲ್ಲಿಯವರೆಗೆ ಮತ್ತೆ ಕಾಶ್ಮೀರದಿಂದ ಸಿಂಧ್ನ ಉತ್ತರ ಗಡಿಗಳ ನಡುವಿನದ್ದು ಅಂತೇಳಿ ಅಲ್ಲಿ ವರ್ಣಿಸಲಾಗಿದೆ. ಎಲ್ಲಿ? ಋಗ್ವೇದಗಳ ಕಾಲ. ನಂತರ ಈ ಕಾಲದ ವೇದಗಳ ಕಾಲದ ಸಾಮಾಜಿಕ ವ್ಯವಸ್ಥೆಯನ್ನು ನಾವು ಗಮನಿಸುವುದಾದರೆ, ಸಾಮಾಜಿಕ ವ್ಯವಸ್ಥೆಯನ್ನು ನಾವು ಗಮನಿಸುವುದಾದ್ರೆ, ಭಾರತಕ್ಕೆ ಬಂದ ಆರಂಭದಲ್ಲಿ ಆರ್ಯರಲ್ಲಿದ್ದಂತಹ ಪ್ರಮುಖ ಸಾಮಾಜಿಕ ವರ್ಣಗಳಂತಂದ್ರೆ ಶ್ರೀಮಂತರು, ಪುರೋಹಿತರು ಮತ್ತು ಸಾಮಾನ್ಯ ಜನರು ಅನ್ನುವಂತಹ ವರ್ಗಗಳಿದ್ವು. ಜಾತಿ ಪ್ರಜ್ಞೆಯು ಇನ್ನೂ ಮೂಡಿ ಬಂದಿರಲಿಲ್ಲ ಆಗಿನ ಕಾಲದ ಜನರಲ್ಲಿ. ಋಗ್ವೇದದ 10ನೇ ಮಂಡಲದಲ್ಲಿ ಬರುವಂತಹ ಪುರುಷ ಸೂಕ್ತದಲ್ಲಿ ಹೊಸ ಸಾಮಾಜಿಕ ವ್ಯವಸ್ಥೆ ರೂಪುಗೊಳ್ಳುತ್ತಿದ್ದಂತಹ ಚಿತ್ರಣ ಸಿಗುತ್ತದೆ. ಇದರ ಪ್ರಕಾರ ದೇವತೆಗಳು ಸೃಷ್ಟಿಸಿದಂತಹ ಆದಿಪುರುಷನ ಬಾಯಿಯೇ ಬ್ರಾಹ್ಮಣರದು ಅನ್ನುವಂತಹ ಒಂದು ಉಲ್ಲೇಖವನ್ನು ಅಲ್ಲಿ ಕಾಣಬಹುದಾಗಿದೆ. ಮತ್ತೆ ಬಾಹುಗಳು ಕ್ಷತ್ರಿಯರಾದರೆ, ಕ್ಷತ್ರಿಯ ವರ್ಗದವರು ಅಥವಾ ಕ್ಷತ್ರಿಯರಾದರು, ತೊಡೆಗಳು ವೈಶ್ಯರಾದರು ಹಾಗೂ ಪಾದಗಳಿಂದ ಶೂದ್ರರು ಹುಟ್ಟಿದರು. ಈ ಮೂಲಕ ಜಾತಿಯ ಸೃಷ್ಟಿಗೆ ದೈವಿಕ ಮತ್ತು ಪುರಾಣದ ಮೂಲವನ್ನ ಹಿನ್ನೆಲೆಯಾಗಿ ಒದಗಿಸುವಂತಹ ಪ್ರಯತ್ನ ಇಲ್ಲಿ ಮಾಡಲಾಯಿತು. ಇದರಲ್ಲಿ ವರ್ಣ ಎಂಬ ಪದ ಇಲ್ಲ. ವೇದಗಳಲ್ಲಿ ವರ್ಣ ಎನ್ನುವಂತಹ ಪದ ಇಲ್ಲ. ನಂತರದ ವೇದಗಳಲ್ಲಿ 4 ವರ್ಣಗಳ ಪ್ರಸ್ತಾಪ ಇದೆ. ಮೊದಲ 3 ವರ್ಗಗಳು ಆಡಳಿತ ಸಂಬಂಧಿಸಿದ, ಪುರೋಹಿತಿಗೆ ಮತ್ತು ವ್ಯಾಪಾರ ವೃತ್ತಿಗಳನ್ನ ಮಾಡ್ತಿದ್ರು ಹಾಗೂ ಆಸ್ತಿಯ ಹಕ್ಕುಗಳನ್ನ ಹೊಂದಿದ್ರು. ನಾಲ್ಕನೆಯ ವರ್ಣದ ಶೂದ್ರ ಎಂಬುದು ಋಗ್ವೇದದ ಕಾಲದ ಕೊನೆಯ ಘಟ್ಟದಲ್ಲಿ ಸೇರ್ಪಡೆಯಾದಂತಹ ಒಂದು ಜಾತಿಯಾಗಿದ್ದು, ಈ ವರ್ಣದಲ್ಲಿ ಸ್ಥಳೀಯ ಬುಡಕಟ್ಟುಗಳಾದಂತಹ ಜನಾಂಗದವರು, ದಸ್ತು, ಪ್ರಾಣಿಗಳು ಮತ್ತು ದಾಸರಿದ್ದರು. ಆರ್ಯರು ಇಲ್ಲಿನ ಸ್ಥಳೀಯ ಬುಡಕಟ್ಟುಗಳಾದಂತಹ ದಾಸ ಹಾಗೂ ದಸ್ತುಗಳ ಮೇಲೆ ಜಯವನ್ನು ಸಾಧಿಸಿದ ನಂತರ ಇವರನ್ನ ಗುಲಾಮರಂತೆ ದುಡಿಸಲು ಪ್ರಾರಂಭಿಸಿದರು. ಯುದ್ಧಗಳಲ್ಲಿ ಗೆದ್ದು ಅದರಿಂದ ಬಂದ ಸಂಪತ್ತಿನ ಹಂಚಿಕೆಯಲ್ಲಿ ವ್ಯಾಪಾರಗಳು ಉಂಟಾಗಿ ಸಾಮಾಜಿಕ ತಾರತಮ್ಯ ಬೆಳೀತು. ಜೊತೆಗೆ ವಿಸ್ತರಣೆಯಾಗುತ್ತಿದ್ದಂಥ ಕೃಷಿ, ಇದರ ಒಡೆತನವನ್ನ ಮೇಲಿನ ವರ್ಗದವರು ಹೊಂದಿದ್ರು. ಮೇಲಿನ ಮೂರು ವರ್ಗಗಳಿಗೆ ದುಡಿಮೆ ಮಾಡುವುದು ಶೂದ್ರರ ಕರ್ತವ್ಯವೆಂದು ಅವರ ಮೇಲೆ ಹೇರಲಾಯಿತು. ಪಿತೃಪ್ರಧಾನ ಕುಟುಂಬ ಮುಖ್ಯವಾದಂತಹ ಸಾಮಾಜಿಕ ಘಟಕವಾಗಿ ಮಾರ್ಪಟ್ಟಿತು. ಈ ರೀತಿಯಾಗಿ ಸಾಮಾಜಿಕ ವ್ಯವಸ್ಥೆ ವೇದಗಳ ಕಾಲದಲ್ಲಿ ಅನುಷ್ಠಾನಕ್ಕೆ ಬಂತು. ವೇದಗಳಲ್ಲಿ ಈ ಒಂದು ವರ್ಣಗಳ ಉಗಮದ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ಇನ್ನು ಅರ್ಥವ್ಯವಸ್ಥೆಯನ್ನು ನಾವು ಗಮನಿಸುವುದಾದ್ರೆ, ವೇದಗಳ ಕಾಲದ ಆರ್ಥಿಕ ವ್ಯವಸ್ಥೆ ಯಾವ ರೀತಿ ಇತ್ತು ಅಥವಾ ಅರ್ಥವ್ಯವಸ್ಥೆ ಯಾವ ರೀತಿ ಇತ್ತು ಅನ್ನೋದನ್ನ ತಿಳಿಯುವಂತಹ ಸಂದರ್ಭದಲ್ಲಿ, ಋಗ್ವೇದದ ಜನ ಮೂಲಭೂತವಾಗಿ ಪಶುಸಂಗೋಪನೆಯಲ್ಲಿ ತೊಡಗಿಸಿಕೊಂಡಿದ್ರು. ಇವರ ಮುಖ್ಯ ವೃತ್ತಿ ಪಶುಪಾಲನೆಯನ್ನು ಮಾಡುವಂತಹ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ರು. ಋಗ್ವೇದದ ರಚನೆಕಾರರ ದೃಷ್ಟಿಯಲ್ಲಿ ಸಂಪತ್ತು ಎಂದರೆ ಪ್ರಧಾನವಾಗಿ ಕುದುರೆಗಳು, ಹಸುಗಳು, ಒಂಟೆಗಳು ಮತ್ತು ಕುರಿಗಳು. ಆದರೂ ಋಗ್ವೇದದಲ್ಲಿ ಸಾಗುವಳಿ ಮಾಡಿದ ಭೂಮಿಯನ್ನ ಸಂಪತ್ತಿನ ಒಂದು ಭಾಗ ಅಂತೇಳಿ ಪರಿಗಣಿಸಲಾಗಿದೆ. ವ್ಯವಸಾಯ ಒಂದು ಕಸುಬಾಗಿ ರೂಪುಗೊಳ್ಳುತ್ತಿದ್ದಂಥ ಬಗ್ಗೆ ಈ ಒಂದು ವೇದಗಳಲ್ಲಿ ವಿವರಗಳನ್ನು ನಾವು ಕಾಣಬಹುದಾಗಿದೆ. ಭೂಮಿಯನ್ನ ಯಾರಾದರೂ ವಶಪಡಿಸಿಕೊಳ್ಳಬಹುದಿತ್ತು ಮತ್ತು ಅದರ ಒಡೆತನವನ್ನು ಸಹ ಪಡೆಯಬಹುದಿತ್ತು. ಭೂಮಿಯನ್ನ ಉತ್ತಲು, ನೀರೆತ್ತಲು ಮತ್ತೆ ಬಂಡಿಗಳನ್ನ ನಡೆಸಲು ಮತ್ತು ವ್ಯವಸಾಯದ ವಿಸ್ತರಣೆಗೆ ಪಶುಗಳ ಮಹತ್ವ ಹೆಚ್ಚಾಗುತ್ತಾ ಬಂತು. ಇವುಗಳಿಂದ ಹಾಲು, ಯಾವುಗಳಿಂದ? ವ್ಯವಸಾಯಕ್ಕೆ ಬಳಸಿಕೊಳ್ಳುತ್ತಿದ್ದಂತಹ ಪಶುಗಳಿಂದ ವ್ಯವಸಾಯಕ್ಕೆ ಬೇಕಾದಂತಹ ಸಹಾಯವಾಗುವುದರ ಜೊತೆಗೆ ಪ್ರಾಣಿಗಳಿಂದ ಮಾಂಸ, ಮತ್ತೆ ಹಾಲು ಮುಂತಾದವುಗಳ ಉಪಯೋಗವನ್ನು ಪಡೆದುಕೊಳ್ಳಬಹುದಿತ್ತು. ಒಟ್ಟಾರೆಯಾಗಿ ದನದ ಮಂದೆಗಳನ್ನ ಹೆಚ್ಚು ಹೆಚ್ಚು ಹೊರಬೇಕಾದ ಪರಿಸ್ಥಿತಿ ನಿರ್ಮಾಣವಾಯಿತು. ಇದರಿಂದ ಗೋಮಾಳಗಳು ಅಸ್ತಿತ್ವಕ್ಕೆ ಬಂದವು. ಮಕ್ಕಳೇ, ಗೊತ್ತಾಗ್ತಿದ್ಯಾ ಗೋಮಾಳಗಳ ಅಸ್ತಿತ್ವ ಯಾವ ರೀತಿ ಬಂತು ಅಂತೇಳಿ? ಈ ಒಂದು ವೇದಗಳ ಉಲ್ಲೇಖವನ್ನು ನಾವು ಕಾಣಬಹುದಾಗಿದೆ. ನಂತರ ಕಬ್ಬಿಣದ ಬಗ್ಗೆ ಇಲ್ಲಿನ ವೇದಗಳ ಕಾಲದಲ್ಲಿ ಇನ್ನೂ ತಿಳಿದಿರಲಿಲ್ಲ. ಆದರೆ ಲೋಹ ಕರಗಿಸಲು ಮಾಗಿದ ಮತ್ತು ಸಂಸ್ಕರಿಸಿದ ಗಿಡಗಳನ್ನು ಇದ್ದಿಲಾಗಿ ಬಳಸ್ತಿದ್ರು. ಮಿಶ್ರಲೋಹವಾದಂತಹ ಕಂಚನ್ನು ಆಯಸ್ ಅಂತ ಕರೀತಿದ್ರು. ಮಡಿಕೆ ಕುಡಿಕೆಗಳ ಬಗ್ಗೆ ಉಲ್ಲೇಖಗಳನ್ನ ವೇದಗಳಲ್ಲಿ ಕಾಣಬಹುದು. ಕುಂಬಾರಿಕೆಯ ಬಗ್ಗೆ ಉಲ್ಲೇಖ ಇಲ್ಲ. ಋಗ್ವೇದದಲ್ಲಿ ನೇಕಾರಿಕೆ, ಬಡಗಿ ಮುಂತಾದಂತಹ ಕುಲವೃತ್ತಿಗಳ ಬಗ್ಗೆ ಉಲ್ಲೇಖಗಳು ಕೇವಲ ಪ್ರಾಸಂಗಿಕವಾಗಿ ಬಂದಿದೆ. ಋಗ್ವೇದದಲ್ಲಿ ಪ್ರಾಣಿಗಳು ಎಂಬ ಪದ ಹಲವಾರು ಬಾರಿ ಬರುತ್ತದೆ. ಇದನ್ನ ಶ್ರೀಮಂತವಾಗಿದ್ದ ಸ್ಥಳೀಯ ಬುಡಕಟ್ಟಿನ ಜನರನ್ನ ಗುರುತಿಸಲು ಬಳಸಲಾಗಿದೆ. ಇವರಿಗೆ ಕೃಷಿಯ ಬಗ್ಗೆ ತಿಳುವಳಿಕೆ ಇತ್ತು. ನಂತರ ಋಗ್ವೇದದಲ್ಲಿ ಸಾಗುವಳಿ ಮಾಡಿದಂತಹ ಗದ್ದೆಯನ್ನ ಕ್ಷೇತ್ರ ಅಂತೇಳಿ ಕರೀತಿದ್ರು. ಉಳುಮೆ ಮಾಡುವ ಕಾರ್ಯವನ್ನ ಕೃಷಿ ಎಂದು ಕರೆಯಲಾಗ್ತಿತ್ತು. ಸಾಲಿವಾಹನ ಶಕೆ ಪೂರ್ವದ 11ನೇ ಶತಮಾನದ್ದು ಎನ್ನಬಹುದಾದಂತಹ ಸ್ವಾತ್ ಕಣಿವೆಯ ಆಲಿ ಗ್ರಾಮದಲ್ಲಿ ಉಳುಮೆ ಮಾಡಿದ ಗದ್ದೆ ಪತ್ತೆಯಾಗಿರುವುದನ್ನು ನಾವು ಕಾಣಬಹುದಾಗಿದೆ. ನಂತರ ಆಳವಾದ ಬಾವಿಗಳಿಂದ ನೀರನ್ನು ಎತ್ತಲಿಕ್ಕೆ ಕಲ್ಲಿನ ರಾಟೆ ಚಕ್ರವನ್ನ ಬಳಸಿ ಬಾವಿಯಿಂದ ನೀರೆತ್ತುವ ಮರದ ಬಾನೆಯ ಕುರಿತು ಉಲ್ಲೇಖವನ್ನ ಕಾಣಬಹುದು. ಜೊತೆಗೆ ಉಳುಮೆ ಮಾಡಲಿಕ್ಕೆ ಬಳಸಲಾಗುತ್ತಿದ್ದಂತಹ ನೇಗಿಲು, ಬಂಡಿಗಳನ್ನ ಮತ್ತೆ ಎಳೆಯಲು ಎತ್ತುಗಳನ್ನ ಬಳಸಲಾಗುತ್ತಿದ್ದಂತಹ ಅನುಭವದ ಆಧಾರದಲ್ಲಿ ಇವುಗಳನ್ನ ರಾಟೆ ಮತ್ತು ಹಗ್ಗದ ಸಹಾಯದಿಂದ ನೀರನ್ನು ಎತ್ತಿ ಅಗಲವಾದ ಕಾಲುವೆಗಳಿಗೆ ಹರಿಸಲು ಬಳಸಲಾಗುತ್ತಿತ್ತು. ಈ ತಂತ್ರಜ್ಞಾನದ ಬೆಳವಣಿಗೆಯಿಂದಾಗಿ ಅದುವರೆಗೂ ಸಹ ನದಿ, ಕಾಲುವೆ ಪಕ್ಕದ ಜಾಗಗಳಿಗೆ ಸೀಮಿತವಾಗಿದ್ದಂತಹ ವ್ಯವಸಾಯ ಹೆಚ್ಚಿನ ಅಂತರ್ಜಲ ಮಟ್ಟ ಇರುವ ಪ್ರದೇಶಗಳಿಗೆ ಹರಡಲು ಅವಕಾಶ ಆಯಿತು. ಋಗ್ವೇದದಲ್ಲಿ ಬಿತ್ತನೆ ಬೀಜವನ್ನ ನೆಲದೊಳಗಿರುವ ಬಗ್ಗೆ ಮತ್ತು ಬೆಳೆದ ಕಾಳಿನ ಬಗ್ಗೆ ಉಲ್ಲೇಖವನ್ನ ಇರುವುದನ್ನು ಕಾಣಬಹುದಾಗಿದೆ. ಈ ರೀತಿಯಾಗಿ ವೇದಗಳ ಕಾಲದಲ್ಲಿಯೇ ಸಹ ವ್ಯವಸಾಯ, ಹೈನುಗಾರಿಕೆ, ಕೃಷಿ, ಪಶುಪಾಲನೆ ಎನ್ನುವಂಥದ್ದಿತ್ತು. ಈಗಿನ ಕಾಲದಂತೆ ಬಿತ್ತನೆ ಬೀಜಗಳನ್ನು ಭೂಮಿಯಲ್ಲಿ ಬಿತ್ತನೆ ಮಾಡಿ ಅವುಗಳನ್ನು ಆಹಾರದ ಧಾನ್ಯಗಳಾಗಿ ಬೆಳೀತಿದ್ರು. ಜೊತೆಗೆ ಪ್ರಾಣಿಗಳಿಗೆ ಮೇವನ್ನು ಸಹ ಬಳಕೆ ಮಾಡಲಾಗ್ತಿತ್ತು ಅಥವಾ ಬೆಳೆಯಲಾಗ್ತಿತ್ತು. ನಂತರ ವೇದಗಳ ಕಾಲದ ರಾಜಕೀಯ ವ್ಯವಸ್ಥೆಯನ್ನು ನಾವು ಗಮನಿಸುವುದಾದ್ರೆ, ಋಗ್ವೇದದಲ್ಲಿ ಗ್ರಾಮದ ಉಲ್ಲೇಖವನ್ನ ಕಾಣ್ತೀವಿ. ಗ್ರಾಮಗಳಲ್ಲಿ ಬುಡಕಟ್ಟುಗಳು ಜನ ವಾಸ ಮಾಡ್ತಿದ್ರು. ಬುಡಕಟ್ಟಿನ ಮುಖ್ಯಸ್ಥನಾಗಿ ರಾಜನ್ ಅಥವಾ ರಾಜ ಇರ್ತಿದ್ದ. ರಾಜರ ಹೆಸರುಗಳು ನಿರ್ದಿಷ್ಟ ಬುಡಕಟ್ಟುಗಳಿಗೆ ಸಂಬಂಧಿಸಿತ್ತು. ಒಂದು ಬುಡಕಟ್ಟಿನಲ್ಲಿ ಒಂದಕ್ಕಿಂತ ಹೆಚ್ಚು ರಾಜರು ಇದ್ದಿರಬಹುದು. ರಾಜನ ಸ್ಥಾನ ವಂಶ ಪಾರಂಪರ್ಯವಾಗಿತ್ತು. ಪುರುವಂಶಾವಳಿಯ ತೃಕ್ಷಿ ಮತ್ತು ಭರತ ವಂಶಾವಳಿಯ ಸುದಾಸ ಇದಕ್ಕೆ ಉದಾಹರಣೆಗಳಾಗಿವೆ. ಇವು ವೇದಗಳ ಕಾಲದಲ್ಲಿ ಇದ್ದಂಥ ರಾಜಮನೆತನಗಳಾಗಿದ್ದವು. ರಾಜಕೀಯ ಚಟುವಟಿಕೆಗಳಲ್ಲಿ ಆರ್ಯೇತರ ಬುಡಕಟ್ಟುಗಳಾಗಿದ್ದ ದಸ್ಯಗಳು, ಪಾಣಿಗಳ ಮಧ್ಯೆ ಆರ್ಯರ ನಡೆಸಿದಂಥ ಆಕ್ರಮಣಗಳು ಮತ್ತು ಬುಡಕಟ್ಟುಗಳ ದಮನದಂತಹ ಅಂಶಗಳು ಮುಖ್ಯ ಸಂಗತಿಗಳಾಗಿದ್ದವು. ಋಗ್ವೇದದ ದಸ್ಯಗಳು, ಪಾಣಿಗಳು, ಅಮಾನುಷರು ಮತ್ತೆ ಅನ್ಯವ್ರತದವರು, ವದಾರ್ಹರು ಅಂತ ವೇದಗಳಲ್ಲಿ ಹೇಳಿದೆ. ಆರ್ಯ ಮತ್ತು ಆರ್ಯೇತರರು ಈ ಸಂಘರ್ಷದ ಬಗ್ಗೆ ಋಗ್ವೇದದಲ್ಲಿ ಪ್ರಸ್ತಾಪಗಳಿರುವುದನ್ನು ಕಾಣಬಹುದಾಗಿದೆ. ಅಂದರೆ ಆಗಲೂ ಸಹ ಮೇಲ್ವರ್ಗದವರು ಮತ್ತೆ ಕೆಳವರ್ಗದ ನಡುವೆ ವ್ಯತ್ಯಾಸಗಳನ್ನು ಕಾಣ್ತಿದ್ವಿ. ಜೊತೆಗೆ ಅಧಿಕಾರಕ್ಕೋಸ್ಕರ ಆಕ್ರಮಣಗಳು ನಡೀತಿದ್ದಂತರ ಬಗ್ಗೆ ಉಲ್ಲೇಖವನ್ನ ಈ ಒಂದು ಋಗ್ವೇದದ ಕಾಲದಲ್ಲಿ ಕಾಣಬಹುದಾಗಿದೆ. ರಾಜನ ಸುತ್ತ ಸಾರ್ವಜನಿಕರು ಸೇರುವ ಅರ್ಥದಲ್ಲಿ ಸಭಾ ಅಂದರೆ ಸಭೆಗಳು ಅಂತ ಏನು ಕರಿತೀವಿ, ಸಭಾ ಮತ್ತು ಸಮಿತಿ ಎಂಬ ಶಬ್ದಗಳ ಉಲ್ಲೇಖವನ್ನ ಕಾಣಬಹುದು. ಜನರ ಮೇಲೆ ಅಧಿಕಾರ ನಡೆಸುವವರನ್ನ ಕ್ಷತ್ರ ಅಂತ ಕರೀತಿದ್ರು. ಸೈನಿಕ ಅಥವಾ ಹೋರಾಡುವವರನ್ನ ಯೋಧ ಅಂತ ಕರೀತಿದ್ರು. ಕ್ಷತ್ರಿಯ ಪದ ಇನ್ನೂ ಬಳಕೆಗೆ ಬಂದಿರಲಿಲ್ಲ. ರಾಜರು, ಸಿರಿವಂತರು ಅಧಿಕಾರವನ್ನ ಹೊಂದಿದ್ರು. ಇವರು ಪುರೋಹಿತರಿಗೆ ಅಪಾರವಾಗಿ ದನಗಳು, ಕುದುರೆಗಳು, ಚಿನ್ನ ಮತ್ತು ವ್ಯವಸಾಯದ ಉತ್ಪನ್ನಗಳನ್ನ ಕಾಣಿಕೆಯಾಗಿ ನೀಡ್ತಿದ್ರು. ದನಕರುಗಳಿಗಾಗಿ ದಾಳಿ ಅಥವಾ ಜಗಳಗಳು ನಡೀತಿದ್ವು. ಇಂತಹ ದಾಳಿಗಳಿಂದ ಯಶಸ್ಸು ಪಡೆದವರ ಸಂಪತ್ತು ಹೆಚ್ಚಾಗುವುದರ ಜೊತೆಗೆ ಸೆರೆಯಾಳುಗಳು ಸಹ ದೊರೆಯುತ್ತಿದ್ರು. ಈ ರೀತಿಯಾಗಿ ಸೆರೆ ಸಿಕ್ಕಂತಹ ಆಳುಗಳನ್ನ ಅವರು ಗುಲಾಮರಾಗಿ ಬಳಸಿಕೊಂಡರು. ನಂತರ ವೇದಗಳ ಕಾಲದ ಧಾರ್ಮಿಕ ವ್ಯವಸ್ಥೆ. ವೇದಗಳ ಕಾಲದ ಧಾರ್ಮಿಕ ವ್ಯವಸ್ಥೆಯನ್ನು ನಾವು ಗಮನಿಸುವುದಾದ್ರೆ, ಧಾರ್ಮಿಕ ವ್ಯವಸ್ಥೆಯ ಮುಖ್ಯವಾದಂತಹ ಕೇಂದ್ರ ಬಿಂದು ಯಜ್ಞ. ಯಜ್ಞದಲ್ಲಿ ದೇವತೆಗಳನ್ನ ತೃಪ್ತಿಪಡಿಸಲು ಪ್ರಾಣಿ ಬಲಿಯನ್ನ ಕೊಡಲಾಗ್ತಿತ್ತು. ಮುಖ್ಯವಾಗಿ ಎರಡು ಉದ್ದೇಶಗಳನ್ನು ಪೂರೈಸಿಕೊಳ್ಳಲು ಯಜ್ಞವನ್ನ ನೆರವೇರಿಸಲಾಗ್ತಿತ್ತು. ಉತ್ತಮ ಮಳೆ, ಬೆಳೆ ಮತ್ತು ಶತ್ರುಗಳಾಗಿದ್ದ ದಸ್ಯು ಬುಡಕಟ್ಟುಗಳನ್ನ ಸಂಹರಿಸಲು ಇಂದ್ರಾದಿ ದೇವತೆಗಳ ಸಹಾಯ ಪಡೆಯಲು ಆರ್ಯರು ಯಜ್ಞಗಳನ್ನ ಮಾಡುತ್ತಿದ್ರು. ಯಜ್ಞಗಳನ್ನ ನಡೆಸಿಕೊಡುವ ಪುರೋಹಿತನನ್ನ ಹೋತರ್ ಅಂತ ಕರೆಯಲಾಗ್ತಿತ್ತು. ಇದರಲ್ಲಿ ಮಂತ್ರಗಳ ಉಚ್ಚಾರಣೆ ಮತ್ತು ಸೋಮಪಾನ ಸೇವನೆ ಇರ್ತಿತ್ತು. ಆರ್ಯರ ಧರ್ಮದಲ್ಲಿ ಮೂರ್ತಿ ಪೂಜೆ ಇರಲಿಲ್ಲ. ಮನುಷ್ಯ, ಪ್ರಾಣಿ ಅಥವಾ ಯಾವುದೇ ಸಂಕೇತಗಳನ್ನ ಇಲ್ಲಿ. ಋಗ್ವೇದದಲ್ಲಿ ಬೆಂಕಿಗೆ ತುಂಬಾ ಪ್ರಾಮುಖ್ಯತೆ ಇತ್ತು. ಅಗ್ನಿಯನ್ನು ಕುರಿತು ಸುಮಾರು 200 ಶ್ಲೋಕಗಳಿವೆ. ಇಂದ್ರ ಮಳೆ ತರುತ್ತಾನೆ, ಆರ್ಯರ ಶತ್ರುಗಳನ್ನ ದಸ್ಯು ಮತ್ತು ದಾಸರನ್ನ ನಾಶ ಮಾಡುತ್ತಾನೆ, ಸೋಮರಸವನ್ನ ವಿಪರೀತವಾಗಿ ಕುಡಿಯುತ್ತಾನೆ, ಕೋಣಗಳನ್ನ ತಿನ್ನುತ್ತಾನೆ ಮುಂತಾದ ಸುಮಾರು 250 ಶ್ಲೋಕಗಳನ್ನ ಇಂದ್ರನಿಗೆ ಅರ್ಪಿಸಲಾಗಿದೆ. ವಿಷ್ಣುವಿಗೆ ಇನ್ನೂ ಅಂತಹ ಮಹತ್ವ ಬಂದಿರಲಿಲ್ಲ. ಋಗ್ವೇದದಲ್ಲಿ ಜನ್ಮಾಂತರದ ನಂಬಿಕೆ ಬಗ್ಗೆ ವಿವರಗಳಿಲ್ಲ. ಆಳುವವರು ಮತ್ತು ಬುಡಕಟ್ಟು ಮುಖ್ಯಸ್ಥರ ಮಹಾಯಾಗಗಳನ್ನ ಪುರೋಹಿತರು ನಡೆಸಿಕೊಡ್ತಿದ್ರು. ಋಗ್ವೇದದ ಪ್ರಾರಂಭಿಕ ಹಂತದಲ್ಲಿ ಪುರೋಹಿತರ ಹಿಡಿತ ತುಂಬಾ ಕಡಿಮೆ ಇದ್ದಾಗ ಉಳುಮೆ ಮಾಡಿದಂತಹ ಕಿರು ದೇವತೆ ಕ್ಷೇತ್ರ ಕ್ಷೇತ್ರಸ್ಯ ಪತಿ, ನೇಗಿಲು ದೇವಿ, ಸೀತಾ, ಮನೆಯ ಕಿರುದೇವತೆ, ವಾಸ್ತುಷ್ಪತಿ ಇಂತಹ ಸಾಮಾನ್ಯ ಜನರ ಧರ್ಮದ ಕುರಿತ ಪ್ರಸ್ತಾಪಗಳನ್ನು ಇದರಲ್ಲಿ ಕಾಣಬಹುದು. ಋಗ್ವೇದದ ಕೊನೆಯ ಭಾಗದಲ್ಲಿ ವಿವಾಹ ಮತ್ತು ಮರಣದ ಕುರಿತು ಶ್ಲೋಕಗಳಿವೆ. ಋಗ್ವೇದ ಕಾಲದ ಜನರಿಗೆ ಬರವಣಿಗೆ ಗೊತ್ತಿರಲಿಲ್ಲ. ಭಾಷೆಯು ಉಚ್ಚಾರಗಳನ್ನು ಆಧರಿಸಿತ್ತು. ಋಗ್ವೇದದ ಮತ್ತು ಇಂಡೋ ಇರಾನಿಯನ್ ಧರ್ಮಗ್ರಂಥ ಅವೇಸ್ತಾದಲ್ಲಿ ಬರುವಂತಹ ಹೆಸರುಗಳು ಮತ್ತು ಪಾತ್ರಗಳು ಸಾಕಷ್ಟು ಹೋಲಿಕೆಯನ್ನ ಹೊಂದಿವೆ. ನಂತರ ಉತ್ತರ ಋಗ್ವೇದ ಕಾಲ. ಋಗ್ವೇದದ ನಂತರ ಅದರ ಮುಂದುವರೆದ ಮತ್ತು ಪೂರಕವಾದ ಸ್ವರೂಪದಲ್ಲಿ ಇತರ ಮೂರು ವೇದಗಳು ಸಾಮವೇದ, ಯಜುರ್ವೇದ ಮತ್ತು ಅಥರ್ವಣ ವೇದ ಬಂದವು. ಇವು ಮೂರು ವಿಭಿನ್ನ ರೀತಿಯ ಯಜ್ಞಗಳನ್ನು ನಡೆಸುವ ಪುರೋಹಿತರಾದಂತಹ ಸಾಮನ್, ನಂತರ ಅಧ್ವರ್ಯ ಮತ್ತು ಅಥರ್ವಣ್ ಇವರ ಹೆಸರನ್ನ ಹೊಂದಿರುವಂತಹ ವೇದಗಳಾಗಿವೆ. ಸಾಮವೇದವು ಋಗ್ವೇದದಿಂದಲೇ ಹೆಚ್ಚಿನ ಭಾಗ ಆರಿಸಿಕೊಂಡು ಕೆಲವು ಬದಲಾವಣೆಗಳನ್ನು ಮಾಡಿಕೊಂಡು ಯಜ್ಞದಲ್ಲಿ ಪಠಿಸುವಂತಹ ಮಂತ್ರಗಳನ್ನು ಒಳಗೊಂಡಿದೆ. ಯಜುರ್ವೇದವು ಕಪ್ಪು ಮತ್ತೆ ಬಿಳಿ ಯಜುರ್ವೇದಗಳೆಂಬ ಎರಡು ಭಿನ್ನ ಪಠ್ಯಗಳನ್ನು ಹೊಂದಿದೆ. ಕಪ್ಪು ಯಜುರ್ವೇದದಲ್ಲಿ ಮಂತ್ರಗಳನ್ನು ಯಾವ ವಿಧಿಯ ಭಾಗಗಳಾಗಿ ಉಚ್ಚರಿಸಬೇಕೋ ಅವರ ವಿವರಣೆಗಳನ್ನು ಮತ್ತು ಚರ್ಚೆಗಳನ್ನು ಕಾಣಬಹುದು. ಬಿಳಿ ಯಜುರ್ವೇದದಲ್ಲಿ ಮಂತ್ರಗಳು, ಶ್ಲೋಕಗಳು ಮಾತ್ರ ಇದರಲ್ಲಿ ಕಂಡುಬರುತ್ತವೆ. ವಿವರಣೆಗಳು ಇದರಲ್ಲಿ ಕಾಣುವುದಿಲ್ಲ. ಇವುಗಳಲ್ಲಿ ಕಬ್ಬಿಣದ ಉಲ್ಲೇಖ ಬಂದಿದೆ. ಆದ್ದರಿಂದ ಈ ವೇದವು ಸಾಲಿವಾಹನ ಶಕೆ ಪೂರ್ವದ 1000ಕ್ಕಿಂತ ಮುಂಚಿನದಲ್ಲ ಅಂತೇಳಿ ತಿಳಿಯಲಾಗುತ್ತೆ.
ಅಥರ್ವ ವೇದದಲ್ಲಿ ಗಾತ್ರ ಮತ್ತು ವಿಷಯದ ದೃಷ್ಟಿಯಿಂದ ಋಗ್ವೇದವನ್ನ ಹೆಚ್ಚು ಹೋಲುತ್ತದೆ. ಇದು ಋಗ್ವೇದದ 10ನೆಯ ಮಂಡಲದಿಂದ ಸಾಕಷ್ಟು ಪಡೆದುಕೊಂಡಿದೆ. ಅಥರ್ವ ವೇದವು ಗದ್ಯ ರೂಪದಲ್ಲಿದೆ. ಇದರಲ್ಲಿ ಹೆಚ್ಚಾಗಿ ಪ್ರಾಚೀನ ಭಾಷೆಗಿಂತ ಬ್ರಾಹ್ಮಣಗಳ ಬಗ್ಗೆ ಅವುಗಳ ಭಾಷೆಯ ಬಳಕೆಯಾಗಿದೆ. ಇದರಲ್ಲಿ ಭೌಗೋಳಿಕ ವಿವರಣೆಯು ಋಗ್ವೇದದ ಪ್ರದೇಶಕ್ಕಿಂತ ಭಿನ್ನವಾಗಿದೆ. ಆದರೆ ಆರ್ಯರು ಪೂರ್ವಕ್ಕೆ ಚಲಿಸಿರುವುದನ್ನು ಇದು ಸೂಚಿಸುತ್ತದೆ. ಇಷ್ಟು ಈ ಉತ್ತರ ಋಗ್ವೇದದ ಕಾಲ. ಮುಂದಿನ ತರಗತಿಗಳಲ್ಲಿ ಋಗ್ವೇದದ ಕಾಲದ ಸಾಮಾಜಿಕ ವ್ಯವಸ್ಥೆಯ ಬಗ್ಗೆ ತಿಳ್ಕೊಳ್ಳೋಣ.